2024ರ ವರ್ಷದ ಮೊದಲ ಚಂದ್ರಗ್ರಹಣ ನಡೀತಾ ಇದ್ದು, ಈ ಬಾರಿ ನಡೀತಾ ಇರುವಂತಹ ಚಂದ್ರಗ್ರಹಣವು ತುಂಬಾ ವಿಶೇಷ ಹಾಗೂ ವಿಶಿಷ್ಟವಾಗಿದೆ. ಯಾಕಂದ್ರೆ ಚಂದ್ರಗ್ರಹಣವು ಈ 5 ರಾಶಿಗಳಿಗೆ ಅದೃಷ್ಟವೋ ಅದೃಷ್ಟ. ಹಾಗಿದ್ರೆ ಈ ವರ್ಷದ ಮೊದಲ ಚಂದ್ರಗ್ರಹಣ ಯಾವ ದಿನಾಂಕದಂದು ನಡೀತಾ ಇದೆ, ಚಂದ್ರಗ್ರಹಣ ಸಮಯ ಎಷ್ಟು, ಭಾರತೀಯ ಕಾಲಮಾನದಲ್ಲಿ ಗ್ರಹಣದ ಸಮಯ ಎಷ್ಟು, ಗ್ರಹಣ ಎಲ್ಲೆಲ್ಲಿ ಗೋಚರಿಸುತ್ತೆ ಹಾಗೂ 5 ರಾಶಿಗಳ ಮೇಲೆ ಹೇಗೆ ಪ್ರಭಾವವನ್ನ ಉಂಟು ಮಾಡಲಿದೆ ಅನ್ನುವಂತಹ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ನೀವು ಕೂಡ ಗ್ರಹಣ ಮತ್ತು ದೇವರ ಮೇಲೆ ನಂಬಿಕೆ ಇಡುವವರಾಗಿದ್ರೆ ತಪ್ಪದೆ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಹಾಗೇನೆ ತಪ್ಪದೆ ವಿಡಿಯೋವನ್ನ ಲೈಕ್ ಮಾಡಿ. ವರ್ಷದ ಮೊದಲ ಚಂದ್ರಗ್ರಹಣ ಈ 5 ರಾಶಿಗಳಿಗೆ ಅದೃಷ್ಟವೋ ಅದೃಷ್ಟ ಕುಲಾಯಿಸಲಿದೆ. ಮಾರ್ಚ್ನಲ್ಲಿ ವರ್ಷದ ಮೊದಲ ಚಂದ್ರಗ್ರಹಣ ನಡೆಯಲಿದೆ. ಚಂದ್ರಗ್ರಹಣವು ಈ 5 ರಾಶಿಯವರ ಜೀವನದಲ್ಲಿ ಅದೃಷ್ಟವನ್ನ ತರಲಿದೆ. ಈ ರಾಶಿಗಳು ಯಾವುವು ಎಂಬುದು ಇಲ್ಲಿದೆ ನೋಡಿ. ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ನಡೆಯುವ ವಿದ್ಯಮಾನವೇ ಚಂದ್ರಗ್ರಹಣ. ಈ ವರ್ಷದ ಮೊದಲ ಚಂದ್ರಗ್ರಹಣ ಹೋಲಿ ಹಬ್ಬದಂದು ಮಾರ್ಚ್ 25ರಂದು ನಡೆಯಲಿದೆ. ಇದು ಭಾಗಶಃ ಚಂದ್ರಗ್ರಹಣ, ಆದರೆ ಭಾರತದಲ್ಲಿ ಕಾಣಿಸೋದಿಲ್ಲ. ಆಸ್ಟ್ರೇಲಿಯಾ, ಆಫ್ರಿಕಾ, ಉತ್ತರ ಅಮೆರಿಕ, ದಕ್ಷಿಣ ಆಫ್ರಿಕಾ, ಅಂಟಾರ್ಟಿಕಾ ಸಾಗರ, ಪೆಸಿಫಿಕ್ ಸಾಗರ ಸೇರಿದಂತೆ ಹಲವು ದೇಶಗಳಲ್ಲಿ ಗೋಚರಿಸಲಿದೆ. ಆದರೆ ಅದರ ಪರಿಣಾಮ ಇಲ್ಲೂ ಕೂಡ ಇರುತ್ತದೆ. ಹಾಗಾಗಿ ಇದರ ಪರಿಣಾಮದಿಂದಾಗಿ ಹಲವು ರಾಶಿಗಳಿಗೆ ಹಿನ್ನಡೆ ಉಂಟಾದರೆ ಕೆಲವು ರಾಶಿಗಳಿಗೆ ಮಾತ್ರ ಹೆಚ್ಚಿನ ಲಾಭ ಇದೆ. ಈ ರಾಶಿಗಳ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಮಿಥುನ ರಾಶಿ. ಚಂದ್ರಗ್ರಹಣದಿಂದಾಗಿ ನಿಮ್ಮ ಆರ್ಥಿಕ ಅಂಶವು ಗಟ್ಟಿಯಾಗಿ ಇರಲಿದೆ. ಆದಾಯ ಹರಿದು ಬರಲಿದೆ. ಹೂಡಿಕೆ ಮಾಡುವವರಿಗೆ ಹೂಡಿಕೆಯಿಂದ ಲಾಭ ಉಂಟಾಗಲಿದೆ. ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಕುಟುಂಬದಲ್ಲಿ ನೆಮ್ಮದಿ ಸಿಗುತ್ತದೆ. ಕೌಟುಂಬಿಕವಾಗಿ ಆನಂದದಾಯಕವಾಗಿ ಇರುತ್ತೀರಿ. ತಾಯಿ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇರಲಿದೆ. ಜೀವನ ಸುಖಮಯವಾಗಿ ಸಾಗಲಿದೆ. ಖರ್ಚು ವೆಚ್ಚ ಕಡಿಮೆಯಾಗಲಿದೆ. ಜೀವನದಲ್ಲಿ ಹಣ ಉಳಿಯಲಿದೆ. ವ್ಯಾಪಾರ ವಹಿವಾಟು ಮಾಡುತ್ತಿರುವವರಿಗೆ ಇದು ಪ್ರಸಕ್ತ ಸಮಯ, ಲಾಭಯೋಗ, ಹಣ ಸಿಗಲಿದೆ. ಹಾಗೆಯೇ ಹಣಯೋಗ ಕೂಡ ಇರಲಿದೆ. ಸಿಂಹರಾಶಿ. ಅದೃಷ್ಟ ದೇವತೆಯ ಆಶೀರ್ವಾದವಿದೆ. ತಾಯಿ ಲಕ್ಷ್ಮೀ ದೇವಿ ಅನುಗ್ರಹ ಇರಲಿದೆ. ಏನೇ ಆದರೂ ಒಳಿತಾಗಲಿದೆ. ಇಷ್ಟು ದಿನ ಇದ್ದ ಆಸೆ ನೆರವೇರಬಹುದಾಗಿದೆ. ಹೊಸ ಮನೆ ನಿರ್ಮಾಣ ಯೋಗವಿದೆ ಅಥವಾ ಆಸ್ತಿ ಖರೀದಿಸುವ ಸಾಧ್ಯತೆ ಇದೆ. ನೆಮ್ಮದಿ ಕೊಡುವಷ್ಟು ಹಣ ಗಳಿಕೆ ಉಂಟಾಗಲಿದೆ. ದಾಂಪತ್ಯದಲ್ಲಿ ಬಹಳ ಸಂತೋಷದಿಂದ ಇರುತ್ತೀರಿ. ಆಹ್ಲಾದಕರ ಸಮಯವನ್ನ ಕಳೆಯಲಿದ್ದೀರಿ. ಹೊಸ ಕೆಲಸವನ್ನ ಆರಂಭಿಸುವುದಕ್ಕೆ ಇದು ಪ್ರಸಕ್ತ ಸಮಯ.
ಹೊಸ ಕೆಲಸದಲ್ಲಿ ಗೆಲುವು ಸಿಗಲಿದೆ. ವ್ಯಾಪಾರ ವಹಿವಾಟು ಆಸಕ್ತಿ ಇರುವವರಿಗೆ ಇದು ಒಳ್ಳೆಯ ಸಮಯ. ಆದರೆ ಏನೇ ಉದ್ಯಮ ಮಾಡಿದ್ರೂ ಸಹ 100 ಸಲ ಯೋಚಿಸಿ ಹೆಜ್ಜೆಯನ್ನ ಮುಂದಿಡಿ, ಬಹಳ ಒಳ್ಳೆಯದು. ಆರ್ಥಿಕ ಪರಿಸ್ಥಿತಿ ಇನ್ನಷ್ಟು ಒಳ್ಳೆಯದಾಗಲಿದೆ. ಇನ್ನು ಮೂರನೆಯ ರಾಶಿ ಧನುರಾಶಿ. ನಿಮಗೂ ಕೂಡ ಹೂಡಿಕೆ ಮಾಡಲು ಅಷ್ಟೇ ಅತ್ಯುತ್ತಮ ಸಮಯ. ಮಾಡಿದ ಹೂಡಿಕೆಗಳು ಬಹುತೇಕ ಕೈ ಹಿಡಿಯಲಿವೆ. ಹಣಕಾಸು ಲಾಭ ಉಂಟಾಗಲಿದೆ. ವ್ಯಾಪಾರ ಕ್ಷೇತ್ರದಲ್ಲಿ ಇರುವವರಿಗೂ ಇದು ಸಂತೋಷದ ಕಾಲ. ಉತ್ತಮ ವ್ಯಾಪಾರ ವೃದ್ಧಿಯಾಗಲಿದೆ. ಆದರೆ ಖರ್ಚುಗಳನ್ನ ನಿಯಂತ್ರಿಸಬೇಕು. ಅಳತೆ ಮೀರಿ ಖರ್ಚು ಮಾಡಲು ಹೋಗದಿರಿ. ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಹೊಸ ವಾಹನ ಅಥವಾ ಹೊಸ ಮನೆ ಖರೀದಿಸಲು ಅದೃಷ್ಟವು ಜೊತೆಗಿದೆ. ನಾಲ್ಕನೆಯ ರಾಶಿ ವೃಶ್ಚಿಕ ರಾಶಿ. ಹೂಡಿಕೆ ಮಾಡುವವರಿಗೆ ಇದು ಅದೃಷ್ಟದ ಕಾಲ. ಹೂಡಿಕೆ ಮಾಡುವವರಿಗೆ ಲಾಭ ಕಾಣುವ ಸಾಧ್ಯತೆ ಇದೆ. ಅದರಿಂದ ಹಣ ಲಾಭ ಉಂಟಾಗಲಿದೆ. ಉಳಿತಾಯ ಹೆಚ್ಚಾಗಲಿದೆ. ಜೇಬು ಗಟ್ಟಿಯಾಗಲಿದೆ. ಹೊಸ ವಾಹನ ಖರೀದಿ ಭಾಗ್ಯವೂ ಕೂಡ ಗೋಚರಿಸಲಿದೆ. ವ್ಯಾಪಾರ ವಹಿವಾಟು ನಡೆಸುವುದಕ್ಕೆ ಇದು ಒಳ್ಳೆಯ ಸಮಯ. ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಲಕ್ಷ್ಮಿ ಆಶೀರ್ವಾದ ಇರುವವರೆಗೂ ನೀವು ಮುನ್ನುಗ್ಗುತ್ತಲೇ ಇರುತ್ತೀರಿ. ಆದಾಯ ಮೂಲಗಳು ಹೆಚ್ಚಾಗುತ್ತಾ ಹೋಗಲಿದೆ. ಇನ್ನು ಕೊನೆಯ ರಾಶಿ ಕನ್ಯಾ ರಾಶಿ. ಲಕ್ಷ್ಮೀ ದೇವಿ ನಿಮ್ಮ ಮೇಲೆ ಪ್ರಸನ್ನಳಾಗಿದ್ದಾಳೆ. ಕೇಳಿದ್ದೆಲ್ಲ ಕೊಡುವಷ್ಟು ಧಾರಾಳಲಾಗಿದ್ದಾಳೆ. ನಿಮ್ಮ ಕೆಲಸದಲ್ಲಿ ಯಶಸ್ಸು ಪ್ರಾಪ್ತಿಯಾಗಲಿದೆ. ಉನ್ನತಿ ಗಳಿಸಿದ್ದೀರಿ. ಅದರ ಹಿಂದೆ ಆದಾಯವೂ ಕೂಡ ಹೆಚ್ಚಲಿದೆ. ಹೊಸ ಮನೆ ಖರೀದಿಸುವ ಯೋಗವಿದೆ. ಹೊಸ ಕಾರು ಖರೀದಿಸುವ ಯೋಗವಿದ್ದರೂ ಅಚ್ಚರಿಯಿಲ್ಲ. ವ್ಯಾಪಾರ ವಹಿವಾಟುಗಳಿಗೂ ಇದು ಒಳ್ಳೆಯ ಕಾಲ. ಸಕ್ಸಸ್ ಕಾಣುವ ಸಮಯ. ಆರ್ಥಿಕ ಲಾಭ ಕಾಣಲಿದೆ. ಆದರೆ ಖರ್ಚು ವೆಚ್ಚಗಳನ್ನ ನಿಯಂತ್ರಿಸದೇ ಇದ್ದರೆ ಕಷ್ಟಕ್ಕೆ ಬೀಳುವಿರಿ. ಎಷ್ಟು ಇದೆಯೋ ಅಷ್ಟಕ್ಕೆ ಕಾಲು ಚಾಚಿದ್ರೆ ಒಳಿತಾಗುತ್ತೆ.